1. Kuvempu, K. V. Puttappa, 1967, Shri Ramayana Darshanam. 2. Da. Ra. Bendre, 1973, Nakutanti. 3. Shivarama Karanth, 1977, ಮೂಕಜ್ಜಿಯ ಕನಸುಗಳು. 4. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, 1983, ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ. ವಿಶೇಷ ಉಲ್ಲೇಖ ಚಿಕ್ಕವೀರ ರಾಜೇಂದ್ರ. 5. ವಿ. ಕೃ. ಗೋಕಾಕ, 1990, ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ. ವಿಶೇಷ ಉಲ್ಲೇಖ ಭಾರತ ಸಿಂಧುರಶ್ಮಿ ಯು. ಆರ್. 6. ಅನಂತಮೂರ್ತಿ, 1994, ಸಮಗ್ರ ಸಾಹಿತ್ಯಕ್ಕೆ ಕೊಡುಗೆ. 7. ಗಿರೀಶ್ ಕಾರ್ನಾಡ್, 1998, ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ. ನಾಟಕಗಳು ಯಶಸ್ವಿ. 8. ಚಂದ್ರಶೇಖರ ಕಂಬಾರ, 2010, ಸಮಗ್ರ ಸಾಹಿತ್ಯ ಕೊಡುಗೆ.